ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಬೇಗನೆ ಎದ್ದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ನಾವು ಇವಾಗ ವರ್ಕ್ ಸ್ಟೇಷನ್ ಹತ್ರ ಬಂದಿದ್ದೇವೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನೊಂದು ಏನಪ್ಪ ಖುಷಿಯ ವಿಚಾರ ಅಂತಂದ್ರೆ, ಸ್ವಲ್ಪ ಮಳೆ ಕಡಿಮೆ ಆಗಿದೆ, ತಂಪಾದ ಗಾಳಿನೂ ಕಡಿಮೆ ಆಗಿದೆ. ಇಲ್ಲಂತಂದ್ರೆ ಸುಮಾರು 10 ದಿನಗಳಿಂದ ಆಚೆ ಕಡೆ ಹೋಗೋಕೆ ಆಗ್ತಿರಲಿಲ್ಲ, ಅಷ್ಟೊಂದು ಮಳೆ, ಅಷ್ಟೊಂದು ಗಾಳಿ. ಸಿಸ್ಟಮ್ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತಿನ ಮೇಲ್ಗಳನ್ನೆಲ್ಲ ಚೆಕ್ ಮಾಡಿಬಿಡೋಣ. ಆಲ್ಮೋಸ್ಟ್ ಆಲ್ ಮೇಲ್ಗಳನ್ನೆಲ್ಲ ಚೆಕ್ ಮಾಡಿ ಆಯಿತಾ. ನಾವಿವಾಗ ನಮ್ಮ ವರ್ಕ್ನ ಕಂಟಿನ್ಯೂ ಮಾಡೋಣ. Yeah, okay, done, bye. Short break ತೊಗೊಂಡ್ಬಿಡೋಣ.
ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಅಂದರೂ ತಂಪಿದೆ. ಬಟ್ ಬೆಟ್ರ್, ಲಾಸ್ಟ್ 10 ದಿನ ಕಾಡ್ದಂಗೆ ಇವತ್ತೇನಿಲ್ಲ, ಅದೊಂದು ಖುಷಿ. ಹಾಗೆ ಸ್ವಲ್ಪ ಮೇಲ್ಗಡೆ ಹೋಗಿ ಬಂದ್ಬಿಡೋಣ. ಸುಮಾರು 10 ದಿನಗಳಿಂದ ಮೇಲ್ಗಡೆನೇ ಹೋಗಿಲ್ಲ, ಯಾಕಂದರೆ ಅಷ್ಟೊಂದು ಮಳೆ, ಅಷ್ಟೊಂದು ಚಳಿ. ನೋಡ್ರಿ ಮೋಡಗಳು ಎಷ್ಟು ತಿಳಿಯಾಗಿದಾವಂತ. ಬೇರೆ ಊರಲ್ಲಿ ಮಳೆ ಬರ್ತಿರೋ ಹಾಗಿದೆ ನೋಡ್ರಿ, ಅಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತೇಳಿ. ಸಿಕ್ಕಾಪಟ್ಟೆ ಮಳೆ ಇದೆ ಅಲ್ಲಿ. ಇಷ್ಟೊತ್ತು ಸ್ವಲ್ಪ ಬಿಸಿತ್ತು, ಇವಾಗ ಮತ್ತೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯ್ತು. ಮಳೆ ಬಿದ್ದು ಬಿದ್ದು ಯಾವ ಥರ ಆಗಿದೆ ನೋಡ್ರಿ. ಮತ್ತೆ ಮಳೆ ಸ್ಟಾರ್ಟ್ ಆಯ್ತಾ. ನಾವು ಹೊರಡೋಣ ಇವಾಗ. ಆಲ್ಮೋಸ್ಟ್ ಆಲ್ ವರ್ಕ್ ಸೆಟಪ್ ಆಯ್ತಾ, ಎಲ್ಲ ಮ್ಯಾಕ್ರೋ ಅಡ್ಜಸ್ಟ್ ಆಯಿತಾ, ಒಂದ್ಸಲ ಟ್ರಯಲ್ ಎಡಿಟ್ ಕಂಪ್ಲೀಟ್ ಆಯಿತಾ. ಎಕ್ಸ್ಪೋರ್ಟ್ ಕೊಟ್ಬಿಡೋಣ ಇವಾಗ. ಡನ್, ಎಕ್ಸ್ಪೋರ್ಟ್ ಆಗ್ತಿದೆ ಫೈಲ್ಸ್. ಇವಾಗ ಆಲ್ಮೋಸ್ಟ್ ಆಲ್ ಓಕೆ ಅನಿಸ್ತೈತಿ. ನೋಡೋಣ, ಒಂದ್ಸಲ ಚೆಕ್ ಮಾಡೋಣ ಅರೇಂಜ್ಮೆಂಟಲ್ಲಿ ಯಾವ ಥರ ಇದೆ ಅಂತೇಳಿ.
ಇವಾಗ ಆಲ್ಮೋಸ್ಟ್ ಓಕೆ ಅನಿಸ್ತೈತಿ. ನೋಡೋಣ, ಒಂದ್ಸಲ ಚೆಕ್ ಮಾಡೋಣ ಅರೇಂಜ್ಮೆಂಟ್ ಅಲ್ಲಿ ಯಾವ ಥರ ಇದೆ ಅಂತೇಳಿ. ಇವಾಗ ಈ ಥರ ಬರ್ತಾ ಇದೆ, ಕಟ್ ಆಗ್ತೈತೆ. ಅಪ್ಪಿ ನೋಡಿ, ಈ ಪೋರ್ಷನ್ ಆವಾಗಲೇ ಕಟ್ ಆಗ್ತೈತೆ. ನನ್ನ ಬಲಗಡೆ ಫುಲ್ ಕವರ್ ಆಗ್ತೈತೆ ನೋಡ್ರಿ. ಏ ಮಹೇಶ್ ಬರ್ರಿ. ಹಾ, ಕೈ ಕಾಣ್ತಾ ಇಲ್ಲ, ಒಂದು ನಿಮಿಷ ನೋಡ್ರಿ. ಮಹೇಶ್ ಬರ್ರಿ ಅಲ್ಲಿ.
ನಮ್ಮ ಎಲ್ಲ ಕುಟುಂಬದ ಸದಸ್ಯರ ಪರವಾಗಿ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೇನೆ.
ನಮಸ್ಕಾರಗಳು. ಕರೆಕ್ಟಾ? ಆಲ್ಮೋಸ್ಟ್ ಆಲ್ ಮೊದಲನೇ ಹಂತದ ಪ್ರಯತ್ನ ಮುಗ್ದಿದೆ. ಇನ್ನು ಮುಂದೆ ಫೈನ್ ಟ್ಯೂನ್ಸ್ ಆಗ್ತಾ ಹೋಗುತ್ತೆ. ಟೈಮ್ ಇವಾಗ 2. ಊಟ ಮಾಡ್ಕೊಂಬಂದ್ಬಿಡೋಣ. ಬಾ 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 ಬಾ. ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಇವಾಗ ರೆಸ್ಟ್ ಮಾಡೋಣ, ಸ್ವಲ್ಪ ಗ್ಯಾಪ್ ತೊಗೊಳ್ಳೋಣ. ಕಂಟಿನ್ಯೂಸ್ ಬೆಳಗ್ಗಿಂದ ಕುಂತು ಕುಂತು ಸಾಕಾಗಿದೆ. ಅಯ್ಯೋ, ಮನೆ ಒಳಗೆ ಗಣಪತಿ ಬುಕ್ ಮಾಡಂತ ಒಂದು ವಾರ ಹಿಂದೆ ಹೇಳ್ಯಾರ, ಇನ್ನೂ ಮಾಡಿಲ್ಲ. ಮಳೆನೂ ಕಡಿಮೆ ಇದೆ, ಬಿಸಿಲು ಬಿದ್ದಿದೆ, ಹೋಗಿ ಬಂದ್ಬಿಡೋಣ ಇವಾಗ. ಮೊನ್ನೆ ಹಾಕೊಂಡದ ಮಳೆ ಬಂದಿತ್ತು, ಇನ್ನೂ ಒಣಗಿಲ್ಲ ನೋಡ್ರಿ. ಏನು ಮಾಡ್ತೀರಿ? ಮೊಬೈಲ್ ಇಲ್ಲಿದೆ. ಡನ್, ಆಲ್ಮೋಸ್ಟ್ ಆಯ್ತಾ, ಹೊರಡೋಣ ಇವಾಗ. ನಮ್ಮ ಅಂಬಾರಿ ನಾವು ಆಚೆ ತೆಗೋಣ. ನಾವು ಇವಾಗ on the way to the market ಇದ್ದೇವೆ. ನವನರ್ಗೆ ಬಂದ್ವಿ, ಬಟ್ ಮಳೆನೇ ಸ್ಟಾರ್ಟ್ ಆಯ್ತು. ಈ ಸಾರಿ ಗಣಪತಿ ರೇಟ್ ಮಾತ್ರ ಹ್ಯಾವಿ ಇದೆ ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ. ನೋಡೋಣ, ನೆಗೋಷಿಯೇಷನ್ ಮಾಡೋಣ, ಆಮೇಲೆ ಫೈನಲ್ ಮಾಡೋಣ. ಇಲ್ಲಿ ನೋಡ್ತಿದ್ರಿ ಇವಾಗ ಗಣಪತಿ ಕಲೆಕ್ಷನ್ಸ್ ಎಲ್ಲ. ಫೈನಲ್ ಉಳಿದಿದ್ದೆ ಎರಡೇ ಅಂತ ನೋಡ್ರಿ ಅಂತ. ಆಲ್ಮೋಸ್ಟ್ ಅಲ್ಲೆಲ್ಲ ಬುಕ್ ಆಗಿದೆ ಅಂತ. ಲೇಟ್ ಆಯ್ತು ಅನ್ಸುತ್ತೆ ಬರೋದ, ಎರಡೇ ಇರೋದ. ನೋಡೋಣ, ಬೇರೆ ಕಡೆ ನೋಡಿ ಪ್ಲಾನ್ ಮಾಡೋಣ. ಮೊನ್ನೆ ನಾವು ಗಣಪತಿ ಹೇಗೆ ಮಾಡ್ತಾರೆ ಅಂತ ನೋಡಕ್ಕೆ ಹೋಗಿಲ್ರಿ. ಪ್ರತೀಕ್ ಅವರ ರೋಟರಿ ಸ್ಕೂಲ್ ಅಪೋಸಿಟ್ ಶಾಪ್ ಹಾಕಿದ್ದಾರೆ. ನಿಮ್ಗೇನಾದ್ರು ಗಣಪತಿ ಬೇಕಂದ್ರೆ ಇಲ್ಲಿ ಪ್ರತೀಕ್ ಅವ್ರು ಬಂದು ಕಾಂಟ್ಯಾಕ್ಟ್ ಮಾಡ್ರಿ ನೀವು. ಇಷ್ಟೊಂದು ವೆರೈಟೀಸ್ ಇದೆ ನೋಡ್ರಿ ಗಣಪತಿಗಳಲ್ಲಿ.
ಎಲ್ಲ ಚೆಕ್ ಮಾಡ್ಕೊಂಡು ನಾವು ಇವಾಗ ಮನೆ ಕಡೆ ಹೊರಡ್ತಿದ್ದೇವೆ. ಪ್ರತೀಕ್ ಅವ್ರು ಸಂಜೆ ಫೋನ್ ಮಾಡ್ತೀನಿ ಅಂದಿದ್ದಾರೆ, ನೋಡೋಣ. ಗಣಪತಿ ಇಡಕ್ಕೆ ರೆಡಿ ಮಾಡತ್ತಾರ ನೋಡ್ರಿ ಎಲ್ಲ. ಜಸ್ಟ್ ಮನೆಗೆ ಬಂದ್ವಿ, ಇವಾಗ ಹೋಗಿ ಕಂಟಿನ್ಯೂ ಮಾಡೋಣ. ಏ ಮಹೇಶ್ ಬರ್ರಿ. ಹಾಂ, ಕೈ ಕಾಣಿಸ್ತಾ ಇಲ್ಲ, ಒಂದು ನಿಮಿಷ ನೋಡ್ರಿ ಮಹೇಶ್ ಬರ್ರಿ ಅಲ್ಲಿ. ನೋಡ್ರಿ ಮಹೇಶ್, ನೋಡ್ರಿ ಮಹೇಶ್. ಯಪ್ಪ ಯಪ್ಪ ಯಪ್ಪ, ಯಾಕೋ ಸಿಕ್ಕಾಪಟ್ಟೆ ಕಾಂಪ್ಲಿಕೇಟ್ ಅನ್ಸ್ತದೆ, ಸಾಕಾಗಿ ಹೋಯ್ತಪ್ಪ, ಸಾಕೆ ಹೋಯ್ತು, ಜಲ್ದಿ ಮುಗಿಸ್ತೇನೆ. ಇಷ್ಟು ದಿನ ವರ್ಕ್ ಮಾಡಿದಪ್ಪ, ಇವತ್ತು ವರ್ಕ್ ಹೆವಿ ಕಾಂಪ್ಲಿಕೇಶನ್ ಅನ್ಸತೈತಿ, ಸಾಕಾಗಿ ಬಿಟ್ಟು ಸ್ನ್ಯಾಕ್ಸ್ ಅನ್ಕೊಂಡು ಕುಂತ್ಬಿಟ್ಟೆ ನೋಡ್ರಿ. ನಮ್ಮ ಡೆಸ್ಕ್ಟಾಪ್ ಕಡೆ ಹೋಗೋದು ಮನಸ್ಸು ಬರುತ್ತೆ. ಯಪ್ಪ ಯಪ್ಪ ಯಪ್ಪ. ಹಲೋ, ಟೈಮ್ ಇವಾಗ ಸಂಜೆ 7:29. ಕೆಲಸ ಮಾಡೋದು ಮೂಡ್ ಹೋಗೈತೆ, ಯಾಕಂದ್ರೆ ಸಿಕ್ಕಾಪಟ್ಟೆ ತ್ರಾಸಾಗೈತೆ. ಚಳಿ ಇರೋದ್ರಿಂದ ಬಿಸಿ ಬಿಸಿ ಟಿಕ್ಕಿ ಕೊಡೋದು.
ಆಲ್ಮೋಸ್ಟ್ ಆಲ್ ಟೀ ಕುಡ್ದಾಯ್ತಾ? ಇವಾಗ ಸ್ವಲ್ಪ ವ್ಲಾಗ್ ಬೇಗ ಮುಗಿಸ್ಬಿಡೋಣ. Thank you so much for watching. Stay tuned for the new vlog. ಯಾಕಂತಂದರೆ ಇವತ್ತು work ಮಾತ್ರ ಸಿಕ್ಕಾಪಟ್ಟೆಗಿದೆ, ಬಟ್ ಪ್ರೊಡಕ್ಟಿವಿಟಿ ಕಡಿಮೆ ಇದೆ. ಏನು ಮಾಡೋಕೆ ಬರೋಂಗಿಲ್ಲ. ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.